ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಹಳೆ ಕಾಲದ ತಿಂಡಿಯನ್ನು ತೋರಿಸ್ತಾ ಇದ್ದೇನೆ. ಇತ್ತೀಚೆಗೆ ಈ recipeಯನ್ನ ಮಾಡುವವರು ತುಂಬಾ ಕಡಿಮೆ ಆಗಿದ್ದಾರೆ, ತುಂಬಾ ಜನರಿಗೆ ಮರ್ತು ಹೋಗಿರ್ಬೋದು. ಹಾಗಾಗಿ ನೆನಪಿಸುವ ಅಂತ ಈ recipeಯನ್ನ ತೋರಿಸ್ತಾ ಇದ್ದೇನೆ. ಇದರ ಹೆಸರು ಗೇರೆಲೆಯ ಗೊಡ್ಡಿಟ್ಟು ಅಂತ. ಇವತ್ತು ಸ್ವಲ್ಪ ಹೊರಗಡೆಯ ಪರಿಸರವನ್ನ ತೋರಿಸ್ತಾ ಈ ಒಂದು recipeಯನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಈ recipeಯನ್ನ ಮಾಡ್ಲಿಕ್ಕೆ ಮೊದಲಿಗೆ ಒಂದು ಬಾಣಲೆಯನ್ನ ಬಿಸಿಗಿಟ್ಟು ಒಂದು ಕಪ್ ಆಗುವಷ್ಟು ಅಕ್ಕಿಯನ್ನ ಹಾಕೊಂಡಿದ್ದೇನೆ. ದೋಸೆಗೆ ಅಥವಾ ಇಡ್ಲಿಗೆ ಎಲ್ಲ ಬಳಸುವಂತಹ ಅಕ್ಕಿಯನ್ನ ಬಳಸ್ಕೊಳ್ಬಹುದು. ಸ್ವಲ್ಪ ಹೊತ್ತು ಇದನ್ನ ಹುರ್ಕೊಳ್ಬೇಕು, ಚೆನ್ನಾಗಿ ಪರಿಮಳ ಬರುವ ತನಕ, ಅಕ್ಕಿ ಬಣ್ಣ ಸ್ವಲ್ಪ ಬದಲಾಗುವ ತನಕ ಹುರ್ಕೊಳ್ತಾ ಇದ್ದೇನೆ. ಈಗ ನೋಡ್ಬಹುದು ಅಕ್ಕಿಯ ಬಣ್ಣ ಸ್ವಲ್ಪ ಬದಲಾಗಿದೆ, ಸ್ವಲ್ಪ ಗುಲಾಬಿ ಬಣ್ಣಕ್ಕೆ ಬರ್ತಾ ಇದೆ. ಈಗ ಉರಿಯನ್ನ ಆಫ್ ಮಾಡಿ ಇದನ್ನ ಬಿಸಿಯಾಗಿರುವಾಗ್ಲೇ ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೇನೆ. ಬಿಸಿ ಬಿಸಿ ಇರುವಾಗ್ಲೇ ಹಾಕ್ಬೇಕು. ಬಿಸಿ ಇದ್ದಾಗ ನೀರನ್ನ ಹಾಕಿ ನೆನೆಸಿಟ್ಕೊಂಡ್ರೆ ಹೆಚ್ಚು ಹೊತ್ತು ನೆನೆಯುವುದು ಕೂಡ ಬೇಕಾಗುದಿಲ್ಲ. ಒಂದೂವರೆಯಿಂದ ಎರಡು ಗಂಟೆ ಹೊತ್ತು ನೆನೆಸ್ಕೊಂಡ್ರೆ ಸಾಕಾಗ್ತದೆ. ಬಿಸಿ ಇರುವುದ್ರಿಂದ ಇದನ್ನ ಈಗ್ಲೇ ತೊಳೆಯುವುದು ಬೇಡ, ಆ ಬಿಸಿ ನೀರು ಹಾಗೆ ಇರ್ಲಿ. ಚೆನ್ನಾಗಿ ನೆನೆದ ನಂತರ ಎರಡು ಮೂರು ಬಾರಿ ಕ್ಲೀನ್ ಆಗಿ ತೊಳ್ಕೊಂಡು ನೀರನ್ನೆಲ್ಲ ಬಸ್ದು ಒಂದು ಜರಡಿಯಲ್ಲಿ ಹಾಕಿ ಮತ್ತು ಕೂಡ ನೀರು ಇಳಿದು ಹೋಗ್ಲಿಕ್ಕೆ ಇಡ್ತಾ ಇದ್ದೇನೆ. ಈಗ ಇದಕ್ಕೆ ಬೇಕಾಗುವಂತಹ ಗೇರೆಲೆಯನ್ನು ತರಲಿಕ್ಕೆ ನಾನು ಹೊರಗಡೆ ಹೋಗ್ತಾ ಇದ್ದೇನೆ. ನಮ್ಮ ಮನೆಯ ಸುತ್ತಮುತ್ತಲಿನ ಪರಿಸರವನ್ನ ಸ್ವಲ್ಪ ತೋರಿಸುವ ಅಂತ ಬಂದಿದ್ದೇನೆ. ತುಂಬಾ ಜನರು ಇಷ್ಟಪಡ್ತಾರೆ ಹೊರಗಡೆಯ ಪರಿಸರವನ್ನ ತೋರಿಸಿ ಅಂತ ಮತ್ತೆ ಮತ್ತೆ ಕೇಳ್ತಾ ಇರ್ತಾರೆ. ಹಾಗಾಗಿ ಮಧ್ಯೆ ಮಧ್ಯೆ ಒಂದೊಂದು ವಿಡಿಯೋದಲ್ಲಿ ತೋರಿಸುವ ಪ್ರಯತ್ನವನ್ನ ಮಾಡ್ತೇನೆ. ಅಲ್ಲಿ ನೋಡ್ಬೋದು ನವಿಲೊಂದು ಹೋಗ್ತಾ ಇತ್ತು. ಹಾಗೆ ಈ ಕಡೆಯಿಂದ ಮತ್ತು ಎರಡು ಮೂರು ನವಿಲುಗಳು ಬಂದ್ವು. ಹಾಗೆ ನಾನು ಹೊರಗಡೆ ಹೋಗಿರೋದ್ರಿಂದ ನಾಯಿಗಳು ಕೂಡ ನನ್ನ ಜೊತೆಗೆ ಬಂದಿದ್ವು. ನಮ್ಮ ಮನೆಯ ದಾಸು ಇವನು, ಇನ್ನೊಬ್ಬ ಗುಂಡ, ಇಬ್ರು ಬಂದಿದ್ದಾರೆ ಜೊತೆಗೆ. ಯಾರಿಗೆಲ್ಲ ಇಂತಹ ಹೊರಗಡೆಯ ಪರಿಸರದ ವೀಕ್ಷಣೆ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಕೆಲವೊಂದು ವಿಡಿಯೋಗಳಲ್ಲೆಲ್ಲ ನಾನು ಆ್ಯಡ್ ಮಾಡಿದ್ದೇನೆ, ಮತ್ತು ಕೂಡ ಮುಂಬರುವ ವಿಡಿಯೋದಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪನ್ನು ಆ್ಯಡ್ ಮಾಡುವ ಪ್ರಯತ್ನವನ್ನ ಮಾಡ್ತೇನೆ. ಇಷ್ಟ ಇಲ್ಲದವರು ಖಂಡಿತ ಸ್ಕಿಪ್ ಮಾಡಿ ಮುಂದೆ ಹೋಗ್ಬೋದು. ಇಲ್ಲಿ ನೋಡ್ಬೋದು ಗೇರು ಹಣ್ಣಾಗಿದೆ, ಅದನ್ನ ಕುಯ್ಕೊಳ್ತಾ ಇದ್ದೇನೆ. ಈಗ ಸ್ಟಾರ್ಟ್ ಆಗಿದೆ, ಮಾರ್ಚ್ ತಿಂಗಳು ಬರ್ತಾ ಇದ್ದ ಹಾಗೆ ತುಂಬಾ ಗೇರು ಹಣ್ಣು ಆಗ್ತದೆ. ಬೀಜ ಮಿಜರೆಲ್ಲ ಆಗಿದೆ, ಹೂವೆಲ್ಲ ಬಿಟ್ಟಿದೆ. ಇವನು ನಮ್ಮನೆಯ ಗುಂಡ, ನೋಡ್ಲಿಕ್ಕೆ ಸ್ವಲ್ಪ ತೆಳ್ಳಗಿದ್ದಾನೆ, ಹೆಸರು ಮಾತ್ರ ಅವನಿಗೆ ಗುಂಡ. ಚಿಕ್ಕವನಿದ್ದಾಗ ತುಂಬಾ ಗುಂಡ್ ಗುಂಡಾಗಿದ್ದ, ಹಾಗಾಗಿ. ಇಲ್ಲೆಲ್ಲ ಗೇರ್ ಮರ ತುಂಬಾ ಇದೆ. ಹಾಗೆ ನೋಡ್ಬೋದು ತೆಂಗಿನ ತೋಟ, ಹಾಗೆ ಮಾವಿನ ಮರಗಳು ಎಲ್ಲ ಕೂಡ ಇದೆ. ಸ್ವಲ್ಪ ದೂರದಿಂದ ನೋಡಿದಾಗ ಹೀಗೆ ಕಾಣಿಸ್ತದೆ. ಬೇಸಿಗೆ ಆಗಿರೋದ್ರಿಂದ ಹೊರಗಡೆ ಎಲ್ಲ ಅಷ್ಟು ಹಸಿರಾಗಿಲ್ಲ, ಸ್ವಲ್ಪ ಒಣದಾಗಿ ಹೋಗಿದೆ, ಹುಲ್ಲುಗಳೆಲ್ಲ ಅಷ್ಟೊಂದು ಇಲ್ಲ. ಮಳೆಗಾಲದಲ್ಲಿ ಹಚ್ಚ ಹಸಿರಾಗಿ ಇರ್ತದೆ. ಇನ್ನೊಮ್ಮೆ ಮಳೆಗಾಲ ಬಂದಾಗ ಆ ವಿಡಿಯೋವನ್ನು ಕೂಡ ಶೇರ್ ಮಾಡ್ತೇನೆ. ನಾನಿಲ್ಲಿ ಗೇರೆಲೆಯನ್ನು ಕುಯ್ಕೊಳ್ತಾ ಇದ್ದೇನೆ. ಇದೇ ಈ recipeಯ ಹೈಲೈಟ್ ಅಂತಾನೆ ಹೇಳ್ಬೋದು.
ದೊಡ್ಡ ದೊಡ್ಡದಾಗಿರುವಂತಹ ಎಲೆಯನ್ನ ಕುಯ್ದುಕೊಳ್ತಾ ಇದ್ದೇನೆ. ಈಗ ತಾನೇ ಚೆನ್ನಾಗಿ ಚಿಗುರು ಬಂದಿದೆ ಗೇರೆಲೆ. ತುಂಬಾ ಚಿಗುರು ಎಲೆಯನ್ನು ಕುಯ್ಯುವುದು ಬೇಡ, ಸ್ವಲ್ಪ ಬಲ್ತಿರ್ಬೇಕು, ಆಗ ಅದರ ಪರಿಮಳ ಚೆನ್ನಾಗಿ ಬರ್ತದೆ. ನಾವು ಹೊರಗಡೆ ಹೊರಟ್ರೆ ಸಾಕು, ಪ್ರಾಣಿಗಳೆಲ್ಲ ನಮ್ಮ ಜೊತೆನೆ ಹೊರಗಡೆ ಸುತ್ತಲಿಕ್ಕೆ ಬರ್ತವೆ. ಹಾಗೆ ಬೆಕ್ಕು ಕೂಡ ಬಂದಿದೆ ನೋಡ್ಬೋದು. ಎಲ್ಲ ಗೇರು ಎಲೆಗಳನ್ನ ಕುಯ್ದು ತಂದು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೇನೆ. ಅಷ್ಟರಲ್ಲಿ ನಾನಿಲ್ಲಿ ಅಕ್ಕಿ ಸೋಸ್ಲಿಕ್ಕೆ ಇಟ್ಟಿದ್ದು ಕೂಡ ನೀರೆಲ್ಲ ಇಳಿತಿತ್ತು, ಹಾಗಾಗಿ ಮಿಕ್ಸಿ ಜಾರಿಗೆ ಇದನ್ನ ಹಾಕೊಳ್ತಾ ಇದ್ದೇನೆ. ತುಂಬಾ ನೀರು ಇಟ್ಕೊಳ್ಳೋದು ಬೇಡ, ನೀರು ಸೋಸಿ ಉಪಯೋಗಿಸೋದು ಒಳ್ಳೇದು. ತುಂಬಾ ನೀರಾದ್ರೆ ನಂತರ ಕಡುಬು ಮಾಡುವಾಗ ಕಷ್ಟ ಆಗ್ತದೆ. ನೀರಾಗಿರುವ ಹಿಟ್ಟನ್ನ ನಾವು ಎಲೆ ಮೇಲೆ ಹಚ್ಚಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ಚೆನ್ನಾಗಿ ಪೌಡ್ರನ್ನ ಮಾಡಿಕೊಂಡು ನೀರನ್ನ ಸೇರಿಸದೆ ಪೌಡ್ರನ್ನ ಮಾಡ್ಕೊಳ್ಬೇಕು. ನಂತರ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಕಾಯಿ ತುರಿ, ಹಾಗೆ ಸ್ವಲ್ಪ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನ ಹಾಕೊಂಡು ಸ್ವಲ್ಪನೇ ಸ್ವಲ್ಪ ನೀರನ್ನ ಹಾಕೊಳ್ತಾ ಇದ್ದೇನೆ. ರುಬ್ಲಿಕ್ಕೆ ಬೇಕಾಗುವಷ್ಟು ಮಾತ್ರ ಸ್ವಲ್ಪನೇ ಸ್ವಲ್ಪ ನೀರನ್ನ ಹಾಕಿ ಈ ರೀತಿಯಾಗಿ ಸಣ್ಣ ತರಿ ಉಳಿಯುವ ಹಾಗೆ ರುಬ್ಕೊಳ್ಬೇಕು. ನೋಡ್ಬೋದು, ಚಿಕ್ಕ ತರಿ ಇದೆ. ಇಡ್ಲಿಗೆಲ್ಲ ಇರೋದ್ರಕ್ಕಿಂತ ಇನ್ನೂ ಸ್ವಲ್ಪ ಚಿಕ್ಕದಾಗಿಯೇ ಇದೆ. ಗೇರೆಲೆಗೆ ಇದನ್ನ ಹಚ್ಕೊಳ್ತಾ ಇದ್ದೇನೆ. ಸಾಧ್ಯವಾದಷ್ಟು ತೆಳ್ಳಗೆ ಹಚ್ಕೊಂಡ್ರೆ ಚೆನ್ನಾಗಾಗ್ತದೆ. ಮತ್ತೊಂದು ಗೇರೆಲೆಯನ್ನ ಮೇಲ್ಗಡೆಯಿಂದ ಮುಚ್ಕೊಳ್ಳೋದು. ಗೇರೆಲೆ ಯಾರಿಗಾದ್ರೂ ಲಭ್ಯ ಇಲ್ಲ ಅಂತಿದ್ರೆ ಬಾಳೆ ಎಲೆಯಲ್ಲಿ ಮಾಡ್ಕೊಳ್ಬೋದು. ಆದ್ರೆ ಗೇರೆಲೆಯಲ್ಲಿ ಹಾಕಿದಾಗ ಅದರ ಪರಿಮಳವೇ ಚಂದ. ಹಾಗಾಗಿ ಇದರ ಹೆಸರೇ ಹಾಗೆ ಗೇರು ಎಲೆಯ ಗೊಡ್ಡಿಟ್ಟು ಅಂತ. ಈ ಹಿಟ್ಟಿಗೆ ಬೇರೆ ಏನು ಹಾಕುದಿಲ್ಲ. ನಿಮ್ಗೆ ಅಕಸ್ಮಾತ್ ಬೇಕು ಅಂದ್ರೆ ಅದಕ್ಕೆ ಹಸಿಮೆಣಸು ಅಥವಾ ಶುಂಠಿಯನ್ನ, ಜೀರಿಗೆಯನ್ನ ಹಾಕೊಳ್ಬೋದು. ಇದಕ್ಕೆ ಹೆಸರೇ ಹಾಗೆ ಗೊಡ್ಡಿಟ್ಟು ಅಂದ್ರೆ ಏನು ಹಾಕುದಿಲ್ಲ ಅಂತ. ಬರೀ ಅಕ್ಕಿ, ಕಾಯಿ, ಉಪ್ಪು ಅಷ್ಟೇ ಈ recipeಗೆ ಬೇಕಾಗುವಂತಹ ಐಟಮ್ಗಳು. ಕಾಯಿ ಚೆನ್ನಾಗಿ ಬಿದ್ದಾಗ ಅದರ ಪರಿಮಳ ಚೆನ್ನಾಗಿ ಬರ್ತದೆ. ಹಾಗೆ ಗೇರು ಎಲೆಯ ಒಂದು ಘಮ ಕೂಡ ಈ ಕಡುಬಿನಲ್ಲಿ ಚೆನ್ನಾಗಿ ಬರ್ತಾ ಇರ್ತದೆ. ಈಗಾಗ್ಲೇ ಇಡ್ಲಿ ಪಾತ್ರೆಯನ್ನ ಬಿಸಿಗೆ ಇಟ್ಕೊಂಡಿದ್ದೇನೆ. ನೀರು ಕುದೀತಾ ಇದೆ. ಕುದಿ ಬಂದ ನಂತರ ಮಾಡಿರುವಂತಹ ಈ ಕಡುಬನ್ನ ಇಡ್ಲಿಯ ಪಾತ್ರೆ ಒಳಗಡೆ ಇಟ್ಕೊಂಡು ಬೇಯಿಸ್ಕೊಳ್ತಾ ಇದ್ದೇನೆ. ಮುಚ್ಚಳವನ್ನ ಮುಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರೆ ರುಚಿಯಾದ ಕಡುಬು ರೆಡಿ ಆಗ್ತದೆ. ಇವತ್ತಿನ ಈ ಸುಂದರವಾದ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಳ್ತೇನೆ. ಇಷ್ಟ ಆದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆಯನ್ನ ಕಮೆಂಟಲ್ಲಿ ತಿಳಿಸಿ. ಹಾಗೆ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಕಡುಬು ರೆಡಿಯಾಗಿದೆ, ಬಿಸಿ ಬಿಸಿಯಾಗಿದೆ. ಮೇಲ್ಗಡೆ ಎಲೆ ಸುಲಭವಾಗಿ ಎತ್ತಲಿಕ್ಕೆ ಬರ್ತಾ ಇದೆ ಅಂದ್ರೆ ಕಡುಬು ಚೆನ್ನಾಗಿ ಬೆಂದಿರ್ತದೆ. ಇದನ್ನ ಉಪ್ಪಿನಕಾಯಿ ರಸ ಹಾಗೂ ಎಣ್ಣೆಯ ಜೊತೆ ಸರ್ವ್ ಮಾಡೋದು. ನಿಮ್ಗೆ ಅಕಸ್ಮಾತ್ ಚಟ್ನಿ ಅಥವಾ ಸಾಂಬಾರ್ ಬೇಕು ಅಂದ್ರೆ ಅದ್ರ ಜೊತೆ ಕೂಡ ಸರ್ವ್ ಮಾಡ್ಬೋದು. ಉಪ್ಪಿನಕಾಯಿ ರಸ ಇದಕ್ಕೆ ಒಂದು ಒಳ್ಳೆ ಕಾಂಬಿನೇಷನ್ ಆಗ್ತದೆ. ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೋಡ್ಬೋದು. ತುಂಬಾನೇ ರುಚಿಕರವಾಗಿರ್ತದೆ. ಖಂಡಿತ ಗೇರು ಎಲೆ ಇದ್ರೆ ಈ recipeಯನ್ನ ಟ್ರೈ ಮಾಡಿ ನೋಡಿ. ಇದೇ ರೀತಿ ಇನ್ನೂ ಹೆಚ್ಚಿನ recipeಗಳೊಂದಿಗೆ ಬರ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.